ನಟ ವಿಜಯ ರಾಘವೇಂದ್ರ ಅವರು ಪತ್ನಿ ಸ್ಪಂದನ ಕಳೆದುಕೊಂಡು ಮೇಘನಾರಾಜ್ ಅವರನ್ನ ಎರಡನೇ ಮದುವೆಯಾಗಲಿದ್ದಾರೆ ಎಂಬ ವಿಚಾರ ಕೇಳಿಬಂದಿತ್ತು. ಕೆಲ ದಿನಗಳಿಂದ ಸೋಷಿಯಲ್ ಮೀಡಿಯಾಗಳಲ್ಲೂ ಈ ಬಗ್ಗೆ ಚರ್ಚೆಗಳು ನಡೆಯುತ್ತಿದ್ದವು. ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ಅವರು ಹೃದಯಾಘಾತದಿಂದ ಅಕಾಲಿಕ ನಿಧನ ಹೊಂದಿದ್ದರು. ಇದರಿಂದ ಅವರು ಭಾರೀ ನೊಂದಿದ್ದರು. ಆದರೆ ಕೆಲ ದಿನಗಳಿಂದ ವಿಜಯ ರಾಘವೇಂದ್ರ ಎರಡನೇ ಮದುವೆಗೆ ನಿರ್ಧರಿಸಿದ್ದು, ಖ್ಯಾತ ನಟಿ ಮೇಘನಾರಾಜ್ ಅವರನ್ನ ವಿವಾಹವಾಗಲಿದ್ದಾರೆ ಎಂಬ ವದಂತಿ ಹಬ್ಬಿತ್ತು. ಈ ಬಗ್ಗೆ ವಿಜಯ ರಾಘವೇಂದ್ರ ಕೊನೆಗೂ ಮೌನ ಮುರಿದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು ವಿಜಯ ರಾಘವೇಂದ್ರ ಅವರು ಎರಡನೇ ಮದುವೆಯಾಗಬೇಕು ಎಂದು ಸಲಹೆ ನೀಡುತ್ತಿದ್ದರು. ಆದರೆ ಇನ್ನು ಕೆಲವರು ನಟಿ ಮೇಘನಾರಾಜ್ ಅವರೊಂದಿಗೆ ವಿಜಯ ರಾಘವೇಂದ್ರ ಎರಡನೇ ಮದುವೆ ಆದರೆ ಚೆನ್ನಾಗಿರುತ್ತೆ, ಇಬ್ಬರ ಜೀವನ ಸರಿಯಾಗುತ್ತೆ, ಮಕ್ಕಳಿಗೂ ಆಸರೆ ಸಿಗುತ್ತೆ ಅಂತೆಲ್ಲ ಕಾಮೆಂಟ್ ಹಾಕುತ್ತಿದ್ದರು. ಈ ಎಲ್ಲದರ ಬಗ್ಗೆ ನಟ ವಿಜಯ ರಾಘವೇಂದ್ರ ಪ್ರತಿಕ್ರಿಯಿಸಿದ್ದು, ತಮ್ಮ ಮುಂದಿನ ನಿರ್ಧಾರ ಏನು ಎಂಬುದನ್ನು ಸ್ಪಷ್ಟಪಡಿಸಿದ್ದಾರೆ. ಈ ವದಂತಿಗಳ ಬಗ್ಗೆ ನಾನು ಮೊದಲಿಗೆ ಸ್ಪಷ್ಟೀಕರಣ ಕೊಡುವುದು ನನಗೆ ಇಷ್ಟವಿಲ್ಲ. ಇಂತಹ ವಿಚಾರಗಳಿಂದ ತುಂಬ ಹಿಂಸೆ ಆಗುತ್ತೆ. ಒಂದು ಹಂತದಲ್ಲಿ ತುಂಬ ಕೋಪ ಕೂಡ ಬರುತ್ತೆ. ಯಾಕಂದರೆ ಪ್ರತಿಯೊಬ್ಬರೂ ಕೂಡ ನನ್ನ ಜೀವನದ ಬಗ್ಗೆ ಮುಂದೆ ಹೇಗೆ ಅನ್ನುವ ಕಾಳಜಿ ತೋರುತ್ತಾರೆ. ಆ ರೀತಿ ಅವರು ಪ್ರೀತಿ ಕೊಡುತ್ತಾರೆ. ಆದರೆ ಈ ರೀತಿ ಸುದ್ದಿಯಾಗಿ ಹಬ್ಬಿದ್ದಾಗ ಕುಟುಂಬಗಳ ಮೇಲೆ ತೀವ್ರ ಪರಿಣಾಮ ಬೀರುತ್ತೆ ಎಂದು ಯೂಟ್ಯೂಬ್ ಚಾನಲ್ ಒಂದರ ಜೊತೆ ನಟ ವಿಜಯ್ ಬೇಸರ ಹಂಚಿಕೊಂಡಿದ್ದಾರೆ. ನನಗೆ ನನ್ನ ಮಗ ಇದ್ದಾನೆ. ನಾನು ಎರಡನೇ ಮದುವೆ ಬಗ್ಗೆ ಯಾವುದೇ ಮಾತು ಆಡುವುದಿಲ್ಲ. ಇದರ ಹಿಂದೆ ಯಾವ ಸತ್ಯವೂ ಕೂಡ ಇಲ್ಲ. ಅದು ನಟಿ ಮೇಘನಾ ಆಗಿರಬಹುದು, ಇನ್ಯಾರೇ ಆಗಿರಬಹುದು. ಆ ವದಂತಿಗಳ ಹಿಂದೆ ಯಾವುದೇ ಸತ್ಯ ಇಲ್ಲ, ಅದು ನಡೆಯುವುದೂ ಇಲ್ಲ. ನನ್ನ ಬದುಕಿನಲ್ಲಿ ಈಗ ಮತ್ತೊಂದು ಮದುವೆ ಅನ್ನೋದಾಗಲಿ, ಇನ್ನೊಬ್ಬರನ್ನ ನನ್ನ ಬದುಕಲ್ಲಿ ಬರಮಾಡಿಕೊಳ್ಳುವುದೂ ಇಲ್ಲ. ಅದು ಇನ್ನೂ ಆಗದೇ ಇರುವ ಕೆಲಸ ಎಂದು ವಿಜಯ್ ಕ್ಲಾರಿಟಿ ಕೊಟ್ಟಿದ್ದಾರೆ. ವಿಜಯ್ ರಾಘವೇಂದ್ರ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.